Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ kitchen tour ಮಾಡೋಣ ಅನ್ನಿಸ್ತು ಮಾಡ್ತಾಯಿದ್ದೀನಿ. ನನ್ನ ಕೈಲಾದಷ್ಟು ನಾನು ಸ್ವಲ್ಪ ಅಷ್ಟೊಂದು ಬಂಡವಾಳ ಹಾಕಿ ಡೆಕೋರೇಷನ್ ಮಾಡದೇ ಇದ್ರೂ ಕೂಡ ನಾನು ಹೇಗೆ ಇರೋದನ್ನು ನೀಟಾಗಿ ಇಟ್ಕೊಬೋದು, ಇರೋದ್ರಲ್ಲೇ ಎಷ್ಟು ತೃಪ್ತಿ ಪಡ್ಬೋದು ಅನ್ನೋದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ, ನಾನೇನು ಕ್ಲೀನ್ ಮಾಡಿಲ್ಲ, ಈಗ ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ಮೊದಲು ಸಜ್ಜದ ಮೇಲಿರೋಂಥ ಪಾತ್ರೆಗಳನ್ನೆಲ್ಲ ಕೆಳಗೆ ಇಳಿಸ್ಕೊತಾ ಇದ್ದೀನಿ. ಮೊದಲು ನೀವು ಕ್ಲೀನ್ ಮಾಡೋದಕ್ಕೆ ಮುಂಚೆ ಏನಾದ್ರೂ ಆಹಾರಗಳನ್ನು ತಿನ್ನೋದಕ್ಕೆ ಇಟ್ಟಿದ್ದರೆ ಅದನ್ನು ನೀವು ಆಚೆ ಇಟ್ಬಿಡಿ, ಏಕೆಂದರೆ ಧೂಳು ಬೀಳೋವಂಥ ಚಾನ್ಸಸ್ ಇರುತ್ತೆ. ಎಲ್ಲ ಪಾತ್ರೆಯನ್ನು ಸೇಫಾಗಿ ಕೆಳಗಡೆ ನೀಟಾಗಿ ಜೋಡಿಸಿಟ್ಬಿಡಿ. ಗ್ಲಾಸವಿದ್ದರೆ ತುಂಬ ಹುಷಾರಾಗಿ ಎತ್ತಿಡಿ. ನೋಡಿ ಎಷ್ಟೊಂದು ಧೂಳಿರುತ್ತೆ ಇದರಲ್ಲಿ. ಈಗ ಮೇಲ್ಗಡೆ ಪಾತ್ರೆಯನ್ನು ಇಳಿಸ್ಬಿಟ್ಟೋಣ, ಒಟ್ಟಿಗೆ ಕ್ಲೀನ್ ಮಾಡೋದಕ್ಕೆ ಸರೋಗುತ್ತೆ. ಒಟ್ಟು ನಮಗೆ 1 2 3 4 ಸಜ್ಜಗಳಿವೆ. ಕೆಳಗಡೆದು ಸೇರಿಸಿದ್ರೆ 5 ಸಜ್ಜಗಳು ಬರುತ್ತೆ. ಗ್ಯಾಸ್ ಇಟ್ಟಿರೋದು ಸೇರಿಸಿದ್ರೆ 6, ಒಟ್ಟು 6 ಸಜ್ಜಗಳಿವೆ. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಈ ಥರ ನೋಡಿ ಎಷ್ಟೊಂದು ಧೂಳಿದೆ. ನಾನು ಹೋದ ಟೈಮು ಕ್ಲೀನ್ ಮಾಡಿದಾಗ DDT ಪೌಡ್ರನ್ನು ಹಾಕಿದ್ದೆ, ಯಾಕೆಂದರೆ ಜಿರಳೆ ಜಾಸ್ತಿ ಇರುತ್ತೆ, ಸತ್ತೋಗ್ಬಿಡುತ್ತೆ ಅಂತ. ಅದು ಪವರ್ ಯಾಕೋ ವರ್ಕ್ ಆಗಿಲ್ಲ, ಬರೀ 2 ತಿಂಗಳು ಅಷ್ಟೇ ಕಂಟ್ರೋಲ್ ಆಗಿದ್ದು, ಮತ್ತೆ ಅದು ಜಿರಳೆ ಜಾಸ್ತಿನೇ ಆಯಿತು. ಬ್ಲಾಪ ಬರೆದ್ರೂ ಕೂಡ ಲಕ್ಷ್ಮಣ್ ರೇಖೆ ಅಂತಾರಲ್ಲ, ಅದನ್ನು ಬರೆದ್ರೂ ಕೂಡ ಅಷ್ಟೇ, ಅದ್ರ ಪವರ್ ಒಂದು ತಿಂಗಳು ಇಲ್ಲಾಂದರೆ 2 ತಿಂಗಳು ಇರುತ್ತೆ ಅಷ್ಟೇ. ಅದಾದಮೇಲೆ ಮತ್ತೆ ಕಂಟಿನ್ಯೂ ಆಗುತ್ತೆ ಜಿರಳೆ ಕಾಟ. ನೋಡಿ, ಇದು ಮೇಲ್ಗಡೆ ಸಜ್ಜ, ಸ್ಮಾಲ್ ಸಜ್ಜ ಐತಲ್ಲ, ಅದನ್ನು ಕ್ಲೀನ್ ಮಾಡ್ತಾಯಿದ್ದೆ. ತುಂಬ ಇಲಿ ಕಾಟ ಆಗಿಬಿಟ್ಟಿದೆ ನಮ್ಮ ಮನೇಲಿ. ಏನಾದ್ರು ಒಂದು ಸೊಲ್ಯೂಷನ್ ಇದ್ದರೆ ಪ್ಲೀಸ್ ಕಾಮೆಂಟ್ಸ್ ಮಾಡಿ.
ಈಗ ಇಲ್ಲಿರೋ ಪಾತ್ರೆ ಎಲ್ಲ ಹಾಲಿಗೆ ತೊಗೊಂಡೋಗಿ ಇಟ್ಬಿಡ್ತೀನಿ. ಕ್ಲೀನ್ ಮಾಡೋದಕ್ಕೆಲ್ಲ ಸರೋಗುತ್ತೆ. ಇದೆಲ್ಲ ತೊಳಿಬೇಕು, ತುಂಬ ಧೂಳಾಗಿದೆ.
ಅಲ್ಲೂ ನಾನು ದುಂಬು ಹೊಡೆಯೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಈಗ ಏನೇನಿದೆ ಗಲೀಜು ಅದೆಲ್ಲ ನೀಟಾಗಿ ಕೆಳಗೆ ಗುಡಿಸ್ಕೋಬೇಕು. ಹಾಗೆ ಏನಾರು ಆಹಾರ ಇಟ್ಟಿದ್ರೆ ಅದ್ರ ಮೇಲೆ ಕ್ಲೀನಾಗಿ ಕವರ್ ಮಾಡ್ಕೋಬೇಕು. ಕುಡಿಯೋ ನೀರು ಇಟ್ಟಿದ್ರು ಕೂಡ ಅದ್ರ ಮೇಲೂ ಕ್ಲೀನಾಗಿ ಇಟ್ಕೋಬೇಕು. ಇಲ್ಲಾಂದ್ರೆ ಸಪ್ರೇಟ್ ಆಚೆ ತೊಗೊಂಡೋಗಿ ಇಟ್ಕೊಂಡ್ಬಿಟ್ರು ತುಂಬ ಒಳ್ಳೆಯದು. ಈಗ ಕ್ಲೀನ್ ಮಾಡೋದನ್ನು ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಒಂದು ಟೇಬಲ್ ಇಟ್ಕೊಂಡ್ಬಿಟ್ಟು ಒಂದು ಸೇಫಾಗಿ ಒಂದು ಮೊರ ಇಟ್ಕೊಂಡ್ಬಿಟ್ರೆ ಆರಾಮಾಗುತ್ತೆ. ಸದ್ಯಕ್ಕೀಗ ಆಚೆ ಹೋಗೋಕ್ಕಾಗಲ್ಲ. ಈ ಥರ ನೀಟಾಗಿ ಎಲ್ಲ ಒಂದು ಪ್ಲೇಟ್ಗೋ ಅಥವಾ ಕಸ ಎತ್ತೋ ಮೊರಕ್ಕೋ ಹಾಕ್ಕೊಂಡ್ರೆ ಧೂಳೆಲ್ಲ ಅಲ್ಲೇ ಸಪ್ರೇಟ್ ಈ ಥರ ಬಂದುಬಿಡುತ್ತೆ ಆರಾಮಾಗಿ. ಈಗ ಮೇಲ್ಗಡೆ ಎಲ್ಲ ನೀಟಾಗಿ ಗುಡಿಸಿ ತೋರಿಸ್ತೀನಿ ನಿಮಗೆ ಎಷ್ಟು ಇದೆ ನೋಡಿ ನೀವೇ. ಇಲಿ ಪಿಕ್ಕೆ ಮತ್ತು ಜಿರಳೆಲ್ಲ ಒಂದೊಂದು ಸತ್ತು ಬಿದ್ದಿದೆ.
ಮತ್ತು ಪಲ್ಲಿ ಪಿಕ್ಕೆ ಎಲ್ಲ ಮಿಕ್ಸ್ ಇದೆ ಇಲ್ಲಿ. ತುಂಬ ಡಸ್ಟ್ ಇದೆ, ನನಗಂತೂ ತುಂಬ ಆಗ್ತಾನೆ ಇಲ್ಲ. ಹೋಗಿ ಮೊದಲು ಮಾಸ್ಕ್ ಹಾಕ್ಕೊಳ್ಬೇಕು ಇಲ್ಲೆಲ್ಲ.
ಯಪ್ಪ, ತುಂಬ ಧೂಳಿದೆ, ಮೂಗೆಲ್ಲ ತುಂಬ ಕಡ್ತಾ ಬರ್ತಿದೆ. ಹೋಗಿ ಮೊದಲು ಮಾಸ್ಕ್ ಹಾಕ್ಕೊಂಡ್ಬಿಡೋಣ.
ಮೊದಲೇ ನನಗೆ ಡಸ್ಟ್ ಅಲರ್ಜಿ, ಇದು ಉಲ್ಟನ ಸೀದನೋ ಗೊತ್ತಾಯ್ತಿಲ್ಲ. ಹೀಗೆ ಅನಿಸುತ್ತೆ, ಕರೆಕ್ಟಾಗಿದೆ. ಕ್ಲೀನಿಂಗ್ ಶುರು ಮಾಡ್ಬಿಡೋಣ. ಮೊದಲೇ ನಂಗೆ ಡಸ್ಟ್ ಅಲರ್ಜಿ, ಅದರಲ್ಲೂ ನನಗೆ ಈ ಥರ ನೆಗಡಿ ಸೀನ್ ಸ್ಟಾರ್ಟ್ ಆಗಿಬಿಟ್ರೆ ನನಗೆ ಒಂದು ವೀಕ್ ಆದ್ರೂ ವಾಸಿ ಆಗಲ್ಲ ಅದು. ಯಾವ ಟ್ಯಾಬ್ಲೆಟ್ ತೊಗೊಂಡ್ರೂ ಅಷ್ಟೇ, ಒಂದು ದಿವಸ ಸುಮ್ಮನೆ ಇರುತ್ತೆ, ಮತ್ತೆ ಅದೆಲ್ಲ ಮೂಗೆಲ್ಲ ಕಡ್ತಾ ಬರುತ್ತೆ, ಉರಿ ಉರಿಯುತ್ತೆ, ಕಣ್ಣಲ್ಲೆಲ್ಲ ಸುಮ್ಮ ಸುಮ್ಮನೆ ನೀರು ಬಂದುಬಿಡುತ್ತೆ. ನನ್ನ ಕೈಲಂತೂ ಆಗಲ್ಲಪ್ಪ ಡಸ್ಟ್ ಅಲರ್ಜಿ. ನಾನು ಮೊದಲೇ ಮಾಸ್ಕ್ ಹಾಕ್ಕೊಂಡ್ಬಿಟ್ಟಿದ್ರೆ ಸರಿ ಹೋಗ್ತಿತ್ತೇನೋ. ಈಗ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನೆಲ್ಲ ನೀಟಾಗಿ ಎಲ್ಲೆಲ್ಲಿ ಧೂಳಿದೆ ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು ಆರಾಮಾಗೆ ಮಾಡಿ. ನೀವು ಎಷ್ಟು ಚೆನ್ನಾಗಿ ಅಡುಗೆ ಮನೆಯನ್ನು ಇಟ್ಕೋತೀರ ಅಷ್ಟು ಚೆನ್ನಾಗಿ ನಿಮಗೆ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಕೆಲವರು ಪಾತ್ರೆಗಳನ್ನು ಎಲ್ಲಿ ಬೇಕು ಅಲ್ಲಲ್ಲೇ ಅರಳರಳಿ ಇಟ್ಟಿರ್ತಾರೆ. ಒಂದು ಬಕೆಟಲ್ಲಿ ನೀರು ತೊಗೊಂಡು ನಾವು ಸಜ್ಜೆಯನ್ನು ಕ್ಲೀನ್ ಮಾಡಿರ್ತೀವಲ್ಲ, ಅದನ್ನೆಲ್ಲ ನೀಟಾಗಿ ಒರೆಸ್ಕೊಬೇಕು. ಎಲ್ಲಿ ಗ್ಯಾಪ್ ಬಿಡಬಾರ್ದು. ತುಂಬ ಡೀಪ್ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಬೇಕು ಆದಷ್ಟು ನಾವು. ಅದರಲ್ಲೂ ಕೂಡ ಹಳ್ಳಿಯಲ್ಲಿ ಸಿಟಿಗಿಂತನೂ ತುಂಬ ಧೂಳು ಬರುತ್ತೆ. ಹಳ್ಳಿಯಲ್ಲಿ ಅಟ್ಟ ಎಲ್ಲ ಇರುತ್ತಲ್ಲ, ಅದ್ರ ಧೂಳು ಉದುರುತ್ತಾನೆ ಇರುತ್ತೆ ಎಷ್ಟು ಕ್ಲೀನ್ ಮಾಡಿದ್ರೂ. ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಧೂಳಿರುತ್ತೆ, ಆದ್ರೂ ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಿರ್ತೀನಿ. ಎಲ್ಲ ಸಜ್ಜವನ್ನು ಒರೆಸಾಯಿತು. ಈಗ ಇದು ಗೋಡೆಯಲ್ಲೆಲ್ಲ ಧೂಳಿರುತ್ತೆ, ಅಲ್ಲೂ ಕೂಡ ನಾನು ಕ್ಲೀನ್ ಮಾಡ್ಕೋತಿದ್ದೀನಿ. ಮೇಲೆಲ್ಲ ಒರೆಸಿದ್ದೀನಿ ಗೋಡೆನ, ಅದು ಕವರ್ ಆಗಿಲ್ಲ ವೀಡಿಯೋದಲ್ಲಿ. ಕೆಳಗಡೆನೂ ಇದೇ ಥರ ಕ್ಲೀನ್ ಮಾಡ್ಕೋತಿದ್ದೀನಿ. ಸಿಕ್ಕಾಪಟ್ಟೆ ಧೂಳಿದೆ ನೋಡಿ, ಇಲ್ಲೂ ಕೂಡ ಹಾಗೆ ಒರೆಸ್ಕೋತಿದ್ದೀನಿ ಮೇಲೆಲ್ಲ. ಈಗ ಸ್ವಲ್ಪ ಆಯಿಲ್ ಬಾಟ್ಲು ಗಲೀಜಾಗ್ಬಿಟ್ಟಿದೆ, ಅದನ್ನು ಕೂಡ ನಾನು ಮೇಲೇ ಬೆಳಗ್ಬಿಟ್ಟು ತೊಳೆದಿಡ್ತೀನಿ. ತುಂಬ ಚೆನ್ನಾಗಿರ್ತೀನಿ, ಅಲ್ಲಲ್ಲೇ ಕ್ಲೀನ್ ಮಾಡ್ತಾ ಇರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಇದೇ ರೀತಿ
ಎಲ್ಲ ಪಾತ್ರೆಗಳನ್ನು ಆದಷ್ಟು ಸಿಂಕಲ್ಲೇ ತೊಳ್ಕೊತಿದ್ದೀನಿ. ಬಾಕ್ಸ್ಗಳು ಏನೇನಿದೆ ಮುಚ್ಚುಳೆಲ್ಲ ನೀಟಾಗಿ ಉಜ್ಜಿ, ಒಳಗಡೆ ಎಲ್ಲ ಉಜ್ಜಿ ಪಳ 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 ಅನ್ನಬೇಕು ಸ್ಟೀಲ್ ಪಾತ್ರೆ ಅಷ್ಟು ಚೆನ್ನಾಗಿ ಸೋಪ್ ಹಾಕೊಂಡು ನೀಟಾಗಿ ತೊಳ್ಕೊಂಡು ಮಡಿಕೋತಿದ್ದೀನಿ. ಅಡುಗೆ ಮನೆ ಕ್ಲೀನ್ ಮಾಡಿದ ಮೇಲೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಇವತ್ತು ವಾರ ಬೇರೆ ಮಾಡಬೇಕು, ನೋಡ್ತೀನಿ. ಇದೆಲ್ಲ ಕ್ಲೀನ್ ಮಾಡಿ ಟೈಮ್ ಸಿಕ್ಕಿದ್ರೆ ದೇವ್ರ ಪೂಜೆ ಮಾಡ್ತೀನಿ, ಇಲ್ದಿದ್ರೆ ನಾಳೆ ಮಾಡ್ಕೋತೀನಿ. ನೋಡಿ, ಈ ಥರ ಪಳ ಪಳ ಅನ್ನೋ ಥರ ಪಾತ್ರೆನ ತೊಳ್ಕೊಬೇಕು, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನೂ ಎಷ್ಟೊಂದು ಕೆಲಸ ಇದೆ. ನೋಡಿ, ಈ ಥರ ಎಲ್ಲ ವಾಶ್ ಮಾಡಿರೋದನ್ನು ಜೋಡಿಸ್ತಿದ್ದೀನಿ. ಯಾಕೋ ನನಗೆ ಈ ಕಡೆ ಸೆಟ್ ಆಗ್ತಿಲ್ಲ ಅನ್ನಿಸ್ತೈತೆ.
ಎಲ್ಲ ಈ ಕಡೆಗೆ ಶಿಫ್ಟ್ ಮಾಡಿದೆ ನಾನೀಗ. ಮೊದಲು ಹೇಗಿತ್ತು ಅದೇ ರೀತಿ ನನಗೆ ಸೂಟ್ ಆಗಿಬಿಟ್ಟಿದೆ. ನೋಡಿದ್ರೆ ಪಾತ್ರೆ ಎಲ್ಲ ನೀಟಾಗಿ ತೊಳೆದಿರೋದನ್ನು ಒಂದ್ರೊಳಗೆ ಒಂದು ಹಾಕಿ ನೀಟಾಗಿ ಜೋಡಿಸ್ತಾ ಇದ್ದೀನಿ.
ಯಪ್ಪ, ಇಷ್ಟಕ್ಕೆ ಸುಸ್ತಾಯ್ತೈತೆ ನನಗೆ. ಇನ್ನೂ ಎಷ್ಟೊಂದು ಕೆಲಸ ಐತೆ. ಇನ್ನೂ ಮೇಲ್ಗಡೆ ಪಾತ್ರೆ ಎಲ್ಲ ತೊಳಿಬೇಕು. ಅದನ್ನೆಲ್ಲ ಅದ್ರ ಜಾಗಕ್ಕೆ ಸೇರಿಸೋಷ್ಟ್ರಲ್ಲಿ ಸಾಕಾಗ್ಬಿಡುತ್ತೆ. ಇದು ಬಂದು ದೇವ್ರ ಪಾತ್ರೆ, ಅಂದರೆ ದೇವ್ರ ದೀಪಗಳು ಏನೇನಿದೆ ದೇವ್ರ ಸಾಮಾನುಗಳು, ಅದನ್ನು ಈ ಥರ ಬೇರೆ ಬಕೆಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಥರ ಸರ್ಪು, ಸೋಪು, ಸ್ಮೆಲ್ ಬರುವಂಥ ಐಟಮ್ಸ್ಗಳನ್ನು ಈ ಥರ ಇಡ್ತಾಯಿದ್ದೀನಿ. ಇದು ದಿನಸಿ ಐಟಮ್ ಜೊತೆ ಇಟ್ಟರೆ ಕಾಳುಗಳೆಲ್ಲ ಕೂಡ ಸ್ಮೆಲ್ ಬಂದುಬಿಡುತ್ತೆ. ಈ ಥರ ಮೇಲ್ಗಡೆ ಇಡ್ತಾಯಿದ್ದೀನಿ ಇದನ್ನು. ನೆಕ್ಸ್ಟು ಎಲ್ಲ ಆಲ್ಮೋಸ್ಟ್ ರೆಡಿಯಾಗಿದೆ. ನಿಮಗೆ ಫೈನಲ್ ಟಚಪ್ ತೋರಿಸ್ತೀನಿ. ಇನ್ನು ಕೆಳಗಡೆ ಎಷ್ಟು ಕ್ಲೀನ್ ಇದೆ. ಇದು ಕರ್ಜಿಕಾಯಿ ಮಾಡೋಣ ಅಂತ ತೊಗೊಂಡಿದ್ದೆ. ಇದು ಅಣ್ಣ ಮನೇಲಿತ್ತು ಬೆಂಗಳೂರಲ್ಲಿ, ಅಲ್ಲಿಂದ ತಂದಿದ್ದೆ. ಸೊ ಇದಕ್ಕೇನು ಯೂಸ್ ಇಲ್ಲ ಅನ್ಕೋತೀನಿ ನಾನು, ತುಂಬ ವೇಸ್ಟ್. ಅದಕ್ಕೆ ಇದನ್ನು ಮತ್ತೆ ಬಾಕ್ಸ್ ಒಳಗೆ ಹಾಕಿ ಎತ್ತಿಡ್ತಿದ್ದೀನಿ. ಇದು ಹಾಟ್ ಬಾಕ್ಸ್ ಹೊಸದು, ಯೂಸೇ ಮಾಡಿಲ್ಲ ಸದ್ಯಕ್ಕೆ. ಇದೇನು ಅವಶ್ಯಕತೆ ಇಲ್ಲ, ಆಲ್ರೆಡಿ ಒಂದಿದೆ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದು ಮತ್ತೆ ಅದ್ರ ಜಾಗಕ್ಕೆ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿದೆ. ಇನ್ನು ಇಲ್ಲಿ ಒಲೆ ಮೇಲೆ ಕ್ಲೀನ್ ಮಾಡ್ಕೋಬೇಕು. ಈ ಬಾಕ್ಸ್ಗಳನ್ನೆಲ್ಲ ನೀಟಾಗಿ ಒರೆಸಿ ಮಡಗಬೇಕು. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಅಡುಗೆ ಮನೆ ಕ್ಲೀನಿಂಗ್ ಮುಗಿಯುತ್ತೆ. ಇದು ಕೈ ಹಿಡ್ಕೊಳ್ಳೋ ಬಟ್ಟೆಗಳು, ಕಾಟನ್ ಬಟ್ಟೆಗಳನ್ನು ಇಟ್ಕೊಂಡಿದ್ದೀನಿ. ಏನಾದರೂ ಅಕಸ್ಮಾತ್ ಚೆಲ್ಲಿದ್ರೆ ಒರೆಸೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಇದೆಲ್ಲ ಕುಕ್ಕರ್ ರಬ್ಬರ್ ಜೋಡಿಸಿದ್ದೀನಿ. ನೋಡಿ, ಎಲ್ಲ ಕ್ಲೀನ್ ಆಗಿದೆ. ಈಗ ನಾನು ಫ್ರೆಶ್ ಅಪ್ ಆಗಿ ವೀಡಿಯೋನ ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಡೋರು ಓಪನ್ ಮಾಡಿದೆ. ಸ್ವಿಚ್ ಬೋರ್ಡ್ ಇದೆ ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸಲ್ಲೇ. ನೆಕ್ಸ್ಟ್ ಇದು ಮಿನಿ ಬೀರು. ಇಲ್ಲಿ ಆಗಿನ ಕಾಲದಲ್ಲೆಲ್ಲ ಮಡಿಕೊಳ್ತಿದ್ರು, ಕೊತ್ತಿ ಎಲ್ಲ ಬಂದು ಉಂಡಿಸ್ಬಿಡುತ್ತೆ ಅಂತ ಇದ್ರೊಳಗೆ ಇಟ್ಕೊಂಡು ಚಿಲ್ಕ ಹಾಕೋತಿದ್ರು ಹಾಲು, ಮಜ್ಜಿಗೆ, ತುಪ್ಪ ಎಲ್ಲನೂ. ಈಗಲೂ ಕೂಡ ನಾನು ಸ್ವಲ್ಪ ಐಟಮ್ಗಳನ್ನು ಇಟ್ಕೊಂಡಿದ್ದೀನಿ. ಹಾಲು ಮಜ್ಜಿಗೆ ಇಲ್ಲೇ ಇಡ್ತೀನಿ, ಫ್ರಿಜ್ಜಲ್ಲೂ ಕೂಡ ಇಡ್ತೀನಿ ಒಂದೊಂದು ಟೈಮು. ನೋಡಿ, ಇದು ಪಾತ್ರೆ ಸ್ಟ್ಯಾಂಡು ಎಲ್ಲ ನೀಟಾಗಿ ಜೋಡಿಸಿದ್ದೀನಿ. ಒಂದು ಕುಕ್ಕರ್ ಇದೆ ಮಾಮೂಲಿ, ಒಂದು ಬಿಂದಿಗೆಯಲ್ಲಿ ಯಾವಾಗಲೂ ನೀರು ಇಟ್ಟಿರ್ತೀವಿ ನಾವು ಅಡುಗೆ ಮನೆಯಲ್ಲಿ, ಕುಡಿಯೋದಕ್ಕೆ ಅಂತ ಬಳಸ್ತೀವಿ. ಇದು ಮೇಲ್ಗಡೆ ಇರೋ ಸಜ್ಜ, ಅಲ್ಲೂ ಕೂಡ ಪಾತ್ರೆ, ಚಿಕ್ಕ ಚಿಕ್ಕ ಬಾಕ್ಸ್ಗಳೆಲ್ಲ ಜೋಡಿಸಿದ್ದೀನಿ, ಐಟಮ್ ಇಟ್ಕೊಂಡಿದ್ದೀನಿ. ಇಲ್ಲಿ ಕುಡಿಯೋದಕ್ಕೆ ನೀರು ಹಂಡೆಯಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲೂ ಒಂದು ವಿಂಡೋ ಇದೆ. ನೆಕ್ಸ್ಟ್ ಇಲ್ಲೂ ಒಂದು ಸಜ್ಜದ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಜೋಡಿಸಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಮನಿ ಪ್ಲ್ಯಾಂಟ್ ಒಂದು ಗ್ಲಾಸಲ್ಲಿ ಹಾಕಿ ಮಡಗಿದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕುಬೇರನ್ನ ಇಟ್ಕೊಂಡಿದ್ದೀನಿ. ಈ ಕುಬೇರನ ಇಟ್ಟಿರೋ ಜಾಗದಲ್ಲಿ ಫಸ್ಟು ದೇವ್ರ ಫೋಟೋ ಇಟ್ಟು ಇಲ್ಲೇ ಪೂಜೆ ಮಾಡ್ತಿದ್ದದ್ದು ನನ್ನ ಮದುವೆಗೂ ಮುಂಚೆ. ಈಗ ಬಂದಮೇಲೆ ನಾನು ಹಾಲಲ್ಲಿ ಸ್ಟ್ಯಾಂಡ್ ಮಾಡಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಅಡುಗೆ ಮನೆ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ. ಎಲ್ಲ ಸ್ಟೀಲೇ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕೆಳಗಡೆ ಸಜ್ಜ.
ಇಲ್ಲಿ ಬಾಕ್ಸ್ಗಳನ್ನು ಜೋಡಿಸಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಒಲೆ ಇದೆ, ಸೌದೆ ಒಲೆ ಇದೆ. ಇಲ್ಲಿ ಒಲೆಯಲ್ಲಿ ಮಾಡ್ಬೋದು ಅಡುಗೆನ. ಗ್ಯಾಸ್ ಖಾಲಿ ಆಯಿತು ಅಂದರೆ ಒಂದೊಂದು ಟೈಮ್ ಇದರಲ್ಲೂ ಮಾಡ್ತೀವಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ 3 ಒಲೆಗಳಿದೆ. ಬೇಗ ಅಡುಗೆ ಆಗುತ್ತೆ. ಒಲೆ ಹಸೋದು ಸ್ವಲ್ಪ ಕಷ್ಟನೇ ಇರ್ಬೋದು, ಹಸಾದ್ಮೇಲೆ ತುಂಬ ಬೇಗ ಆಗುತ್ತೆ ಅಡುಗೆ. ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಒಲೆ ಊಟ. ಒಂದೊಂದು ಟೈಮ್ ನಾನು ಒಲೆಯಲ್ಲೇ ಮಾಡ್ತೀನಿ, ಧರ್ಮಸ್ಥಳದ ಒಲೆಯಲ್ಲಿ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ನೋಡ್ತಾ ಇದ್ದೀರಾ, ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು ಅಡುಗೆ ಮನೆ. ಏನೋ ಸಮಾಧಾನ, ಗಾರೆ ನೆಲ ನಮ್ಮದು. ನೋಡ್ತಾ ಇದ್ದೀರಲ್ಲ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ನಲ್ಲಿ ಇನ್ನೊಂದು ಕನ್ನಡ ಬ್ಲಾಗ್ ಲಿಂಕ್ ಕೊಟ್ಟಿದ್ದೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.